ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಅವರಿಂದ ಮತ್ತೆ ಒಂದು ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಈ ಬಾರಿ ಹಾಕಿರುವ ಕ್ಯಾಪ್ಷನ್, ಚಿಕ್ಕ ಕೆಲಸಕ್ಕೆ ಗಿಲ್ಲಿಗೆ ದೊಡ್ಡ ಬಹುಮಾನ. ಇದನ್ನು ನೋಡಿದರೆ ಗಿಲ್ಲಿ ರುಚಿ ಕ್ಲ್ಯಾಶ್ ಮತ್ತೆ ಹೈಲೈಟ್ ಆಗ್ತಾ ಇದೆ. ಜಾನ್ವಿ ಹಾಗೂ ರಕ್ಷಿತಾ ಶೆಟ್ಟಿ ಇಬ್ಬರು ಕೂಡ ಗಿಲ್ಲಿಯ ಹೆಸರನ್ನು ತೆಗೆದುಕೊಂಡಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ. ಆದರೆ ಇಲ್ಲಿ ಒಂದು ವಿಚಾರ ಇದೆ, ಹೆಸರನ್ನು ಯಾರು ತೆಗೆದುಕೊಳ್ಳಬಹುದು, ಆದರೆ ಕಾರಣ ಮಾತ್ರ ಸ್ಟ್ರಾಂಗ್ ಆಗಿರಬೇಕು. ಯಾಕಂದರೆ ಬಿಗ್ ಬಾಸ್ ಹೌಸ್ನಲ್ಲಿ ರೀಸನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಮೊದಲ ಕಾರಣ ಅಂತ ಬಂದಿರುವುದು ಗಿಲ್ಲಿ ಮೊನ್ನೆ ಹೇಳಿದ ನಾನು ಆ್ಯಂಕರ್ ಆಗಬೇಕು ಅನ್ನೋ ಮಾತು. ಈ ವಿಷಯವನ್ನು ಕೆಲವರು ಸರಿಯಾಗಿಯೇ ತೆಗೆದುಕೊಳ್ಳಲಿಲ್ಲ. ಅದೇ ಸಮಯದಲ್ಲಿ ಬಿಗ್ ಬಾಸ್ ಹೌಸ್ ಒಳಗೆ ಕವಿರುಚಿ ಪ್ರೋಗ್ರಾಮ್ ಚಿಕ್ಕದು, ನಮಗೆ ಸೀದಾ ಅನುಬಂಧ ಲೆವೆಲ್ ಆ್ಯಂಕರ್ ಬೇಕು ಅಂತ ಟೈಪ್ ಮಾತುಗಳು ಬಂದಿವೆ ಅಂತ ಪ್ರೋಮೋ ವೈಬಿದೆ. ಈ ಮಾತು ಕೇಳುವುದು ಯಾರಿಗಾದರೂ ಹರ್ಟ್ ಆಗ್ಬೋದು. ಯಾಕಂದರೆ ಯಾರು ಯಾವ ಕೆಲಸ ಮಾಡ್ತಿರಲಿ ಅದು ಅವರ ಅಚೀವ್ಮೆಂಟ್. ಒಬ್ಬರು ಯಾವ ಪ್ರೊಫೆಷನಲ್ ಇದ್ದರೂ ಅವರಿಗೆ ಅದಕ್ಕೆ ರೆಸ್ಪೆಕ್ಟ್ ಬೇಕು. Anchoring, YouTube, television, radio, stage ಎಲ್ಲ ಶ್ರಮ ಪಡ್ತಾರೆ. ಇವತ್ತು ಎಷ್ಟು ಈಸಿ ಅಂತ ಕಾಣಲಿ, ಆದರೆ ಎಲ್ಲರಿಗೂ ತಮ್ಮದೇ ಜರ್ನಿ ಇರುತ್ತೆ, ಸ್ಟ್ರಗಲ್ ಇರುತ್ತೆ. ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಫನ್ ಮಾಡ್ತಾರೆ, ಆದರೆ ಪ್ರೊಫೆಷನಲಿ ಬಗ್ಗೆ ಜೋಕ್ ಮಾಡಿದರೆ ಅದು ಎಲ್ಲರಿಗೂ ಫನ್ ಆಗೋದಿಲ್ಲ. ಇದನ್ನೇ ಜಾನ್ವಿ ಮತ್ತು ರಕ್ಷಿತಾ ಶೆಟ್ಟಿ ಹೈಲೈಟ್ ಮಾಡಿ ಗಿಲ್ಲಿಯ ಹೆಸರನ್ನು ನಾಮಿನೇಟ್ ಮಾಡಿದ್ದಾರೆ ಅನ್ನೋದು ಫೀಲಿಂಗ್ ಬರ್ತಾ ಇದೆ. ನಾನು ಲೈವ್ ನೋಡಿದರೂ ಈ ಸೆನ್ಸ್ ಕಂಪ್ಲೀಟ್ ಆಗಿ ತೋರಿಸಲಿಲ್ಲ. ಎಪಿಸೋಡ್ನಲ್ಲಿ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಯಾಕೆಂದರೆ ಗಿಲ್ಲಿ ಹೇಳಿದರೆ ಯಾವ ಫಾಲೋನಲ್ಲಿ ಹೇಳಿದರೆ ಕಂಟೆಕ್ಸ್ ಏನು, ಇದಕ್ಕೆ ಯಾವುದೇ ಕನ್ಫರ್ಮ್ ಅಪ್ಡೇಟ್ ಇಲ್ಲ. ಅದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾನಲ್ಲಿ ಹಾಫ್ ಇನ್ಫಾರ್ಮೇಷನ್ ಸಿಗ್ತಾ ಇದೆ. ರಕ್ಷಿತಾ ಶೆಟ್ಟಿ ಯಾವ ಪಾಯಿಂಟ್ ವ್ಯಾಲಿಡ್ ಆಗಿರೋ ಸಾಧ್ಯತೆ ಇದೆ ಅಂದರೆ, ಯಾಕಂದರೆ ಅವತ್ತು ಗಿಲ್ಲಿಯ ಯೂಟ್ಯೂಬರ್ಸ್ ಬಗ್ಗೆ ಭಾರಿ ಎಮೋಷ್ನಲ್ ಆಗಿ ಎಲ್ಲ ಪ್ರೊಫೆಷನಲ್ಗೆ ರೆಸ್ಪೆಕ್ಟ್ ಕೊಡಬೇಕಂತ ಬಲವಾಗಿ ಡಿಫೆಂಡ್ ಮಾಡಿದ್ದರು. ಇವತ್ತು ಅದೇ ವಿಷಯಕ್ಕೆ ವಿರುದ್ಧವಾಗಿ ಮಾತು ಬಂದರೆ ಯಾವ ಕಾಂಪಿಟೇಷನ್ ಆದರೂ ಕೂಡ ಕ್ವಶನ್ ಹೊಡೆಯೋದು ತಪ್ಪಲ್ಲ. ಗಿಲ್ಲಿ ಫುಲ್ ಕಾಮಿಡಿ ಮೋಡ್ನಲ್ಲಿ ಮಾತನಾಡಿರಬಹುದು, ಅಥವಾ ಅವರು ಮಾತನ್ನ ಕಂಟೆಕ್ಸ್ಟ್ ಹೊರಗೆ ತೆಗೆದುಕೊಂಡಿರಬಹುದು, ಅಥವಾ ಅದನ್ನು ಎಕ್ಸರೇಟ್ ಆಗಿ ಮಾಡಿರಬಹುದು. ಬಿಗ್ ಬಾಸ್ ಹೌಸ್ನಲ್ಲಿ ಸ್ಟೋರಿ ಮಾತ್ರ ಪ್ರೋಮೋ ಮೂಲಕ ಗೊತ್ತಾಗಲ್ಲ, ಎಪಿಸೋಡ್ ಟೆಲಿಕಾಸ್ಟ್ ಆದಮೇಲೆ ಕ್ಲಿಯರ್ ಆಗುತ್ತೆ. ಇಲ್ಲಿ ಗಿಲ್ಲಿ ಇದಕ್ಕೆ ಏನು ಉತ್ತರ ಕೊಟ್ಟಿರ್ತಾನೆ, ಅವರ ಎಕ್ಸ್ಪ್ಲೇಷನ್ ಏನು ಅನ್ನೋದು. ಈಗ ಹೌಸ್ ಟೋಟಲಿ ಟೈಟ್ ಆಗಿದೆ, ಭಾಳ ಜನ ಆಲ್ರೆಡಿ ಔಟ್ ಆಗಿದ್ದಾರೆ, ಎಲ್ಲರಿಗೂ ಫೇರ್ ಇದೆ, ನೆಕ್ಸ್ಟ್ ನಾವು ಹೋಗ್ಬೋದು ಅನ್ನೋದು. ಅದೇ ಕಾರಣಕ್ಕೆ ಫೈಟ್, ಎಮೋಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಪೀಕ್ಗೆ ಹೋಗ್ತಿವೆ. ಈ ಫೈರ್ ಇನ್ನೂ 2 ವೀಕ್ ಹಿಂದೆ ಬಂದಿದ್ದ ಶೋ ಬೇರೆ ಮಟ್ಟಕ್ಕೆ ಹೋಗ್ತಾ ಇತ್ತು. ಒಟ್ಟಾರೆ ಪ್ರೋಮೋ ನೋಡಿದರೆ ಗಿಲ್ಲಿ ವರ್ಸಸ್ ರಕ್ಷಿತಾ ಜಾನ್ವಿ ಈ ಕ್ಲಾಶ್ ಹೆಚ್ಚಾಗಿ ಹೈಲೈಟ್ ಆಗಿರೋದು ಸ್ಪಷ್ಟವಾಗಿದೆ. ಆದರೆ ಯಾರು ಸರಿ ಯಾರು ತಪ್ಪು ಅನ್ನೋದು ಎಪಿಸೋಡ್ ಬಂದ ಮೇಲೆ 100% ಕ್ಲಾರಿಟಿ ಸಿಗುತ್ತೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.